ಏನಮ್ಮ, ನೀನೇ ತಾನೇ ಹೇಗಾದ್ರೂ ಮಾಡಿ ದುಡ್ಡು ಕೊಡಿ ಅಂತ ಕೇಳಿದ್ದು.
ಸರ್, ಮೊದ್ಲು ಕೈ ತೆಗೀರಿ.
ಹಾಗಿದ್ರೆ ದುಡ್ಡು ಬೇಡವಾ?
ಕೈ ತೆಗಿ ಅನ್ನಲ್ಲ. ಏನ್ ಮನುಷ್ಯ ಕಣೋ ನೀನು! ಹಣ ಕೇಳ್ಕೊಂಡ್ ಬಂದಿರೋಳತ್ರನೇ ತಪ್ಪಾಗ್ ನಡ್ಕೊಳಕ್ ನೋಡ್ತೀಯಾ?
ಏನಮ್ಮ, ಕಿರ್ಚಬೇಡ. ದುಡ್ಡನ್ನ ಹಿಂದೆ ಮುಂದೆ ಗೊತ್ತಿಲ್ಲದೆ ಇರೋರು ಕೊಡಕ್ಕಾಗತ್ತಾ? ಏನಾದ್ರೂ ಶ್ಯೂರಿಟಿ ಕೊಡ್ಬೇಕು ತಾನೇ?
ಏಯ್, ನಾವು ಬಡವ್ರೇ ಇರ್ಬೋದು, ಆದ್ರೆ ಗೌರವನೇ ಹೆಚ್ಚು ಅಂತ ಬಾಳ್ತಿರೋರು. ಹಣ ಇಲ್ಲ ಅಂದ್ರೆ ನಾವು ಸಾಯ್ತೀವೇ ಹೊರ್ತು ಈ ತರ ತಪ್ಪಾದ್ ದಾರಿಗ್ ಮಾತ್ರ ಯಾವತ್ತೂ ಹೋಗಲ್ಲ. ಛೀ, ತು. ಹಣ ಕೈಯಲ್ಲಿದೆ ಅಂತ ಏನ್ ಬೇಕಾದ್ರೂ ಮಾಡ್ಬೋದು ಅನ್ಕೋಬೇಡ. ನಿನ್ನ ಏನ್ ಮಾಡ್ತೀನಿ ಅಂತ ನೋಡು.
sandhya, ನನ್ನ ಕ್ಷಮಿಸ್ಬಿಡಮ್ಮ. ಏನೋ ಗೊತ್ತಿಲ್ಲದೆ ಆಗೋಯ್ತು, ನನ್ನ ಕ್ಷಮಿಸ್ಬಿಡಮ್ಮ.
ಇದು ತಪ್ಪಲ್ಲ, ನೀವು ಬೇಕು ಅಂತಲೇ ಇದನ್ನ ಮಾಡ್ತಿರೋದು. ನಿಮ್ಮನ್ನ ನಾನ್ ಸುಮ್ನೆ ಬಿಡಲ್ಲ.
ನೋಡು, ಕ್ಷಮಿಸ್ಬಿಡು ಅಂತ ಕೇಳಿದ್ನಲ್ಲ. ಈ ವಿಷಯ ಹೊರಗಡೆ ಯಾರಿಗಾದ್ರೂ ಗೊತ್ತಾದ್ರೆ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡುತ್ತಮ್ಮ. ನಿನಗೆ 1 ಲಕ್ಷ ದುಡ್ಡು ಬೇಕು ತಾನೇ? ಯಾವ ಶ್ಯೂರಿಟಿನೂ ಬೇಡ, ನಾನು ಕೊಡ್ತೀನಿ ನಿನಗೆ.
ಛೀ, ನಿನ್ ಹಣ ನನ್ಗೇನ್ ಬೇಕಾಗಿಲ್ಲ. ತಪ್ಪು ಮೇಲ್ ತಪ್ಪು ಮಾಡ್ಬಿಟ್ಟು ಆ ತಪ್ಪನ್ನ ಹಣ ಕೊಟ್ಟು ಮುಚ್ಚಾಕೋಕ್ ನೋಡೋ ನಿನ್ ಥರ ಮೋಸ ಮಾಡೋ ಜನಗಳ್ಗೆ ಮೊದ್ಲು ಶಿಕ್ಷೆ ಕೊಡ್ಬೇಕು.
ನನ್ನನ್ನು ಕ್ಷಮಿಸ್ಬಿಡಮ್ಮ, ಬೇಕಿದ್ರೆ ನೀನು ಕಾಲಿಗೆ ಬೀಳ್ತೀನಮ್ಮ.
ಛೀ, ವಯಸ್ಸಾದವ್ರು ಅಂತ ನಿನ್ನ ಸುಮ್ನೆ ಬಿಟ್ಟು ಹೋಗ್ತಿದ್ದೀನಿ, ಇಲ್ಲ ಅಂದ್ರೆ ನಡೆಯೋದೇ ಬೇರೆ. ಇನ್ಮೇಲೆ ಈ ತರ ಬೇರೆ ಯಾರ ಹತ್ರನೂ ನಡ್ಕೋಬೇಡ. ಹೆಣ್ಮಕ್ಳು ಅಂದ್ರೆ ನಿಂಗ್ ಅಷ್ಟೊಂದು ಕೇವಲನಾ?
ನನ್ನ ಮೇಲೆ ಕೈ ಮಾಡಿಬಿಟ್ಟೆ ಅಲ್ವಾ? ಇನ್ಮೇಲೆ ನಿನ್ನ ಟೈಮ್ ಕೆಟ್ಟದಾಗಿರುತ್ತೆ.
ಅಯ್ಯಯ್ಯಯ್ಯಯ್ಯೋ.
ಅಪ್ಪ, ಇದೇ ಥರ ನೀವ್ ಯಾವಾಗ್ಲೂ ಸಂತೋಷವಾಗಿರ್ಬೇಕಪ್ಪ. ಅದೇ ನನ್ನ ಆಸೆ ಕೂಡನೂಪ.
ಸರಿ, ಇನ್ನೊಂದ್ಸಲಿ ಸಿಗೋಣ, ಇಡ್ಲಾ? sandhya,
ಅಪ್ಪ,
ಯಾಕಮ್ಮ ಅಲ್ಲೇ ನಿಂತ್ಬಿಟ್ಟೆ?
ಏನಿಲ್ಲಪ್ಪ, ಸುಮ್ನೆಪ್ಪ.
sandhya, ಬೆಳಿಗ್ಗೆ ಯಾರತ್ರನೋ ದುಡ್ಡು ಕೇಳ್ತೀನಿ ಅಂತ ಹೇಳಿದ್ದಲ್ಲ, ಏನಾಯ್ತಮ್ಮ? ಏನಮ್ಮ?
ಅವ್ರತ್ರ ಮಾತಾಡ್ಬಿಟ್ಟೆಪ್ಪ. ಇನ್ನೂ ಒಂದ್ 2 ದಿನದಲ್ಲಿ ಕೊಡ್ತೀನಿ ಅಂತ ಹೇಳಿದಾರೆ.
ಅಷ್ಟಾದ್ರೆ ಸಾಕು, ಆ ದುಡ್ಡನ್ನು ತಗೊಂಡು ಹೋಗಿ ದಿನೇಶಣ್ಣಂಗೆ ಕೊಟ್ಬಿಟ್ಟು ನಾನು ಕೊಡೋ ದುಡ್ಡನ್ನು ಕೊಟ್ಟಿದ್ದೀನಿ ಅಂತ ಹೇಳಿ ಬಂದ್ಬಿಡ್ತೀನಿ.
ಹ್ಮ್,
ಇನ್ಮೇಲೆ ದಿನೇಶಣ್ಣ ಅಷ್ಟೇ ಅಲ್ಲ, ಯಾರ ಹತ್ರನೂ ದುಡ್ಡು ಇಸ್ಕೊಳ್ಳೋದೇ ಇಲ್ಲಮ್ಮ, ಸರಿ ತಾನೇ? ಅಬ್ಬಾ, ಸದ್ಯ ಒಳ್ಳೇದಾಯ್ತು.
ಹೌದಪ್ಪ.
ಹಾ sandhya,
ಅಪ್ಪ,
ನೀನು ಪಾಪದವಳಮ್ಮ.
ಏನಪ್ಪ?
ಅಲ್ಲಮ್ಮ, ಸಂತೋಷವಾಗಿ ಬಾಳ್ಬೇಕಾದವಳು ನೀನು. ಈ ಮನೆಗೋಸ್ಕರ ಎಷ್ಟೊಂದು ಕಷ್ಟ ಪಡ್ತಾ ಇದೀಯಮ್ಮ.
ಅಪ್ಪ, ಏನಪ್ಪ ಇದು? ನಮ್ ಕುಟುಂಬಕ್ಕೋಸ್ಕರ ತಾನೇಪ್ಪ ಕಷ್ಟಪಡ್ತಿರೋದು.
ಸರಿನಮ್ಮ, ನೀನ್ ಸುಸ್ತಾಗಿ ಬಂದಿದ್ಯಾ, ರೆಸ್ಟ್ ಮಾಡೋಗು. ಹಾ
ಸರಿಪಾ.
ಹಾ ಹೇಳೋ. ಹಾ, ನಾಳೆ ತಾನೇ? ಆಯ್ತು, ಬರ್ತೀನಿ.
ಏನೇ sandhya, ಹೋಗ್ಬಂದಾ?
ಹ್ಮ್,
ಯಾಕೆ ಡಲ್ಲಾಗಿದೀಯಾ? ಹಣ ಸಿಕ್ತೋ ಇಲ್ವೋ?
ಇಲ್ಲ ಕಣೆ,
ಏನೇ ಹೇಳ್ತಿದೀಯಾ? ಅವ್ರು ತುಂಬಾ ಒಳ್ಳೆ ಮನುಷ್ಯ ಅಲ್ವಾ?
ಅವನು ಒಳ್ಳೆ ಮನುಷ್ಯನಾ?
ಏನಾಯ್ತು ಹೇಳೆ?
ಅವನ್ ಹೇಗ್ ನನ್ನ ಹತ್ರ ನಡ್ಕೊಂಡ ಅಂತ ಗೊತ್ತಾ?
ಸರ್, ಏನ್ ಸರ್ ನನ್ ಮೇಲ್ ಕೈ ಇಟ್ಟಿದ್ದೀರಾ?
ಏನಮ್ಮ, ನೀನೇ ತಾನೇ ಹೇಗಾದ್ರೂ ಮಾಡಿ ದುಡ್ಡು ಕೊಡಿ ಅಂತ ಕೇಳಿದ್ದು.
ಸರ್, ಮೇಲಿಂದ ಕೈ ಎತ್ತಿ.
ಹಾಗಿದ್ರೆ ದುಡ್ಡು ಬೇಡವಾ?
ಕೈ ಎತ್ತು ಅಂತ ಹೇಳ್ದೆ ಅಲ್ವಾ?
ಏಯ್, ಅವನ್ನ ಸುಮ್ನೆ ಬಿಡ್ಬಾರ್ದು ಕಣೆ.
ಬೇಡ ಕಣೆ, ಏನು ಮಾಡೋದ್ ಬೇಡ.
ಏಯ್, ಅವನೇ ಚೇಂಜ್ ಆಗ್ತಾನೆ ಅಂತ ಬಿಡ್ತೀಯಾ?
ಹಾಗೇನಿಲ್ಲ,
ಮತ್ತ್ಯಾಕ್ ಭಯ ಪಡ್ತಾ ಇದೀಯಾ?
ನಾನ್ ಭಯ ಪಡ್ತಿಲ್ಲ. ಈ ಥರ ಒಂದ್ ಹಣ ಕಷ್ಟ ಇದ್ದಾಗ ಇನ್ನೊಂದ್ ಸಮಸ್ಯೆ ಏನಕ್ಕೆ ಅಂತ ಬಿಟ್ಬಂದಿದ್ದು.
ಇರು, ಈಗ್ಲೇ ಅವನಿಗೆ ಫೋನ್ ಮಾಡಿ ಏನ್ ಮಾಡ್ತೀನಿ ಅಂತ ನೋಡು.
ಅದೆಲ್ಲ ಏನ್ ಬೇಡ. ಇನ್ಮೇಲೆ ಯಾವ ಹೆಣ್ಣತ್ರನೂ ಈ ಥರ ಮಾಡಲ್ಲ ಅವನು. ಆ ಥರ ಬೈದ್ಬಿಟ್ ಬಂದಿದ್ದೀನಿ.
ಸರಿ, ಈಗ ಹಣ ಹೇಗೆ ಹೊಂದಿಸ್ತೀಯಾ?
ಅದೇ ಕಣೆ ಗೊತ್ತಾಗ್ತಿಲ್ಲ. ಎಲ್ಲ ದೇವ್ರು ಮಾಡಿಸ್ದಾಗ ಆಗ್ಲಿ.
ಸರಿ ಕಣೆ, ನಾನು ಕೂಡ ಬೇರೆ ಕಡೆ ಟ್ರೈ ಮಾಡ್ತೀನಿ.
ಸರಿ, ನಾನು ಫೋನ್ ಇಡ್ತೀನಿ.
ಅರುಣ್,
ಅಪ್ಪ.
ಅಲ್ಲಪ್ಪ, ಹುಡುಗಿ ನೋಡಕ್ ಹೋಗೋಣ ಅಂತ ಹೇಳಿದ್ಯಲ್ಲ, ಇನ್ನೂ ಯಾಕಪ್ಪ ಕರ್ಕೊಂಡೇ ಹೋಗ್ಲಿಲ್ಲ?
ಅಪ್ಪ, ಹುಡುಗಿಯವರಪ್ಪ ಇನ್ನೂ ಕಾಲ್ ಮಾಡಿಲ್ಲ ಅಪ್ಪ.
ಏನಪ್ಪ ನೀನು, ಅವ್ರು ಮರ್ತು ಹೋಗಿರ್ಬೋದು ಅಲ್ವಾ? ನೀನೇ ಫೋನ್ ಮಾಡಿ ನೆನ್ಪಿಸ್ಬೋದಿತ್ತಲ್ಲ.
ಅಪ್ಪ, ಅದು ಚೆನ್ನಾಗಿರುತ್ತಾ? ನಾವಾಗೆ ಫೋನ್ ಮಾಡಿದ್ರೆ ತಪ್ಪಾಗಿ ತಿಳ್ಕೊಬೋದಲ್ವಾ?
ಆ, ಇದ್ರಲ್ಲೇನೋ ತಪ್ಪು?
ಸರಿಪಾ, ನಾಳೆ ಬೆಳಗ್ಗೆನೇ ಅವ್ರಿಗಿದ್ರ ಬಗ್ಗೆ ಕಾಲಲ್ಲಿ ಮಾತಾಡ್ತೀನಿ.
ಏನ್ರಿ, ಅಪ್ಪ ಮತ್ತೆ ಮಗ ಯಾವ್ದೋ ರಹಸ್ಯ ಮಾತಾಡೋ ಥರ ಇದೆ?
ಅದೆಲ್ಲ ಏನಿಲ್ಲ ಅಮ್ಮ, ಅಪ್ಪ ಆ ಹುಡುಗಿ ಬಗ್ಗೆ ಕೇಳ್ತಾ ಇದ್ರು.
ಹೌದು ಕಣೋ, ನಾನೇ ಕೇಳೋಣ ಅಂತ ಇದ್ದೆ. ಯಾವಾಗ್ಲೋ ಹೆಣ್ಣೋಡಕ್ ಹೋಗೋದು?
ನಾಳೆ ಬೆಳಗ್ಗೆನೇ ಅವ್ರ ಅಪ್ಪಂಗೆ ಫೋನ್ ಮಾಡಿ ಕೇಳ್ತೀನಮ್ಮ.
ಹೌದು ಕಣೋ, ಆದಷ್ಟ್ ಬೇಗ ಹೋಗೋಣ ಆಯ್ತಾ? ಒಬ್ಬ ಮಹಾಲಕ್ಷ್ಮಿ ನಮ್ಮನೆಗೆ ಹೆಜ್ಜೆ ಇಟ್ ಬಂದ್ರೆ ನನಗ್ ನೆಮ್ಮದಿ. ಈ ಮನೆ ಜವಾಬ್ದಾರಿಯೆಲ್ಲ ಅವಳು ಕೊಟ್ಟು ನಾನ್ ಫ್ರೀಯಾಗಿರ್ತೀನಿ. <laughs>
ಈ ಡಿಸೈನ್ ನಾನ್ ಹಾಕಿದ್ದಲ್ವಾ, ಅದಕ್ಕೆ ಚೆನ್ನಾಗಿದೆ.
sandhya,
ಆ, ಏನಪ್ಪ?
ನಿನ್ನ ಹತ್ರ ಮಾತಾಡ್ಬೇಕಮ್ಮ.
ಅಪ್ಪ, ಏನಪ್ಪ, ನಾನ್ ನಿನ್ ಮಗಳ್ ತಾನೆಪ್ಪ. ನನ್ ಹತ್ರ ಪರ್ಮಿಷನ್ ಎಲ್ಲ ಕೇಳ್ತಿದ್ದೀರಾ?
ಅದಲ್ಲ.
ಓಹೋ, ಪರ್ಸ್ನಲ್ ಆಗಿ ಮಾತಾಡ್ಬೇಕಾ? ಮಾತಾಡಿ ಮಾತಾಡಿ, ನಾನಿಲ್ಲಿಂದ ಹೋಗ್ತೀನಿ.
ಹೇಯ್ ಹೇಯ್,
ಹ್ಮ್.
ಏನಪ್ಪ, ಅವಳೇನಾದ್ರೂ ಫೀಲ್ ಮಾಡ್ತಾಳಪ್ಪ.
ಅಲ್ಲಮ್ಮ, ಮನೆ ಕಷ್ಟ ಗೊತ್ತಾಗ್ದರಾಗ ಅವಳನ್ನ ಬೆಳೆಸಿದೀವಿ. ಅವಳಿಗಿಂತ ಸಮಯದಲ್ಲಿ ಓದೋ ಕಡೆ ಗಮನ ಬಿಟ್ಟು ಬೇರೆ ಕಡೆ ಗಮನ ಬರಬಾರ್ದು ಅಂತ ನೀನೇ ಹೇಳಿದ್ಯಾ?
ಸರಿಪಾ, ಏನಪ್ಪ ವಿಷಯ? ಹಣದ ವಿಷಯನಾ? ಅದೇ ರೆಡಿ ಮಾಡೈತಲ್ಲ.
ಇದು ದುಡ್ಡಿನ ವಿಷಯ ಅಲ್ಲಮ್ಮ, ನಿನ್ನ ಮದುವೆ ವಿಷಯ.
ಹಾ, ಮದ್ವೆ ವಿಚಾರನಾ? ಏನಪ್ಪ ಹೇಳ್ತಿದ್ರಾ?
ಹೌದಮ್ಮ, ಒಂದು ಒಳ್ಳೆ ಹುಡುಗ ಸಿಕ್ಕಿದಾನೆ. ಹೆಸರು ಅರುಣ್, ಮ್ಯಾಥಮೆಟಿಕ್ಸ್ ಟೀಚರು. ಹುಡುಗನ್ನ ನೋಡೋದಕ್ಕೆ ಒಳ್ಳೆ ಗುಣವಂತ, ಚೆನ್ನಾಗಿರೋ ಹುಡುಗ.
ಓ, ನನಗ್ ಗೊತ್ತಿಲ್ದೆ ಇಷ್ಟೆಲ್ಲ ನಡೆದಿದ್ಯಾ?
ಅಯ್ಯೋ, ಹುಡುಗನ ಮನೆಗೆ ಹೋಗಿ ನೋಡ್ಬೇಕಲ್ವೇನಮ್ಮ? ಅವರೇ ಇಲ್ಲಿಗೆ ಬಂದು ಹೆಣ್ಣನ್ ಕೇಳಿದ್ದಾರೆ.
ನಮ್ ಕುಟುಂಬ ಇರೋ ಸ್ಥಿತಿಲಿ ನನ್ ಮದ್ವೆ ಇವಾಗ್ ಬೇಡ ಅಪ್ಪ.
ಏನಮ್ಮ ನೀನು, ಸಮಸ್ಯೆ ಇದೆ ಅಂತ ನೀನು ಮದುವೆನ ಮುಂದಕ್ಕೆ ಹಾಕ್ತಾನೆ ಇರ್ಬೇಕಾ? ಮದುವೆ ಅನ್ನೋದು ವಯಸ್ಸಿಗೆ ತಕ್ಕಾಗ ಆಗ್ಲೇಬೇಕು. ನಾನು ನಿಂಗಿನ್ನೂ ಮದುವೆ ಮಾಡ್ಲಿಲ್ಲ ಅನ್ನೋ ನೋವಲ್ಲಿದ್ದೀನಿ.
ನಾನ್ ಹೇಳ್ತೀನಿ ಅಂತ ನೀವು ತಪ್ಪು ತಿಳ್ಕೊಬೇಡಿ. ಸ್ವಲ್ಪ ಹಣ, ಆ 1 ಲಕ್ಷನ ರೆಡಿ ಮಾಡಕ್ಕಾಗ್ದೇನೆ ಕಷ್ಟಪಡ್ತಿದ್ದೀವಿ. ಮದ್ವೆಗೆ ಎಷ್ಟ್ ಖರ್ಚಾಗತ್ತೆ ಅಂತ ಗೊತ್ತಲ್ವಾ?
sandhya, ಹುಡುಗ ಒಳ್ಳೆಯವನು ಅಂತ ಕಾಣುತ್ತಮ್ಮ. ಅವರು ನಮ್ಮ ಮನೆ ಪರಿಸ್ಥಿತಿನ ನೋಡ್ಕೊಂಡು ಬಂದೇ ಹೆಣ್ಣನ್ ಕೇಳಿದ್ದಾರೆ. ಅವರು ವರದಕ್ಷಿಣೆ ಅದು ಇದು ಅಂತ ಏನೂ ಕೇಳೋದಿಲ್ಲಮ್ಮ.
ಸರಿಪಾ, ಅವ್ರು ತಗೊಳೋದಿಲ್ಲ ಅಂತಾನೆ ಇಟ್ಕೊಳ್ಳೋಣ. ನಾನ್ ಮದ್ವೆಯಾಗ್ ಹೋಗ್ಬಿಟ್ರೆ ನಿಮ್ಮನ್ ಯಾರ್ ನೋಡ್ಕೋತಾರೆ, ತಂಗಿನ್ ಯಾರ್ ನೋಡ್ಕೋತಾರೆ?
ಏನಮ್ಮ ನೀನು, ಅದಕ್ಕೋಸ್ಕರ ನೀನು ಮದುವೆ ಆಗ್ದೇನೆ ಇರ್ತೀಯಾ? ಇಲ್ಲಿ ನೋಡು sandhya, ನೀನು ಇಲ್ಲಿರೋದಷ್ಟೇ ಅಲ್ಲ, ನೀನು ಗಂಡನ ಮನೇಲಿ ಇದ್ರೂ ಕೂಡ ನಮ್ಮನ್ನ ನೋಡ್ಕೋಬೋದು. ದಯಮಾಡಿ ಈ ಗಂಡನ್ನ ಬರೋದನ್ನು ಬೇಡ ಅನ್ಬೇಡಮ್ಮ.
ಅಪ್ಪ, ಅದ್ ಬಂದು
ಇಲ್ಲಿ ಕೇಳು sandhya, ಪ್ಲೀಸ್, ನಿನ್ನ ಬೇಡ್ಕೊಳ್ತೀನಿ. ಒಂದು ಒಳ್ಳೆ ಹುಡುಗನ ಸಂಬಂಧ ಬರೋ ಅಂಥದ್ದು ನಾ ಬೇಡ ಅನ್ನೋದು ಯಾವ ರೀತಿಲೂ ಸರಿ ಕಾಣೋದಿಲ್ಲಮ್ಮ.
ಅದಕ್ಕಲ್ಲಪ್ಪ.
ಇಲ್ಲಿ ನೋಡಮ್ಮ, ನೀನು ಮೊದಲು ಹುಡುಗನ್ನ ನೋಡು. ಆ ಹುಡುಗನಿಗೆ ನಮ್ಮ ಮನೆಗೆ ಹೆಣ್ಣು ನೋಡೋದಕ್ಕೆ ಬರೋದಕ್ಕೆ ಹೇಳ್ತೀನಿ. ಅವ್ರ ಅಪ್ಪ ಅಮ್ಮ ಎಲ್ಲ ಹೇಗಿದ್ದಾರೆ, ಅವ್ರ ಗುಣ ಹೇಗಿದೆ ಅನ್ನೋದನ್ನ ಮೊದಲು ನೋಡು. ನಿನಗಿಷ್ಟ ಆದ್ರೆ ಮಾತ್ರ ಮದ್ವೆನಮ್ಮ, ಇಲ್ಲಾಂದ್ರೆ ಬೇಡ, ಸರಿನಾ?
ಅಪ್ಪ.
ಯಾರು ಕಾರಲ್ಲಿ ಬಂದಿದ್ದು? ಒಂದೊಳ್ಳೆ ಅರುಣ್ ಇರ್ಬೋದಾ?
ಹೇಳಿಮ್ಮ.
sandhya ಇದ್ದಾಳಾ?
ಕರಿತೀನಿ.
ಆಯ್ತು ಸರಿ.
sandhya, sandhya, ನೀನ್ ನೋಡಕ್ ಯಾರೋ ಬಂದಿದಾರಮ್ಮ.
ಹಾ ಬಂದೆಪಾ. ಅಮ್ಮ ನೀವಾ? ಕೂತ್ಕೊಳ್ಳಿ ಕೂತ್ಕೊಳ್ಳಿಮ್ಮ.
sandhya, ಇವ್ರು ನಿಂಗೆ ಗೊತ್ತಾ?
ಗೊತ್ತು ಅಂತಿದ್ದೀರಾ? ನಿಮ್ ಮಗ್ಳಿಂದಾನೇ ಇವತ್ತು ನನ್ ಜೀವ ಉಳ್ದಿರೋದು.
ಓ,
ಚೆನ್ನಾಗಿದ್ದೀರಮ್ಮ?
ಚೆನ್ನಾಗಿದೆ ಅಮ್ಮ.
ಹ್ಮ್.
ನಿನ್ ದಯೆಯಿಂದಾನೇ ನಾನಿವತ್ತಿಲ್ಲಿಗ್ ಬಂದಿದ್ದೀನಿ. ನೀನೇನಾದ್ರೂ ನನ್ನ ಕಾಪಾಡಿಲ್ಲ ಅಂದಿದ್ರೆ ಇವತ್ತು ನಾನು ಬದುಕೇ ಇರ್ತಿರ್ಲಿಲ್ಲಮ್ಮ. ಕಾರ್ನ ಓಡಿಸ್ಕೊಂಡ್ ಬಂದಿದ್ ಮಾತ್ರ ಗೊತ್ತು. ಅದಾದ್ಮೇಲೆ ಜ್ಞಾನ ತಪ್ಪಿದ್ದು, ಮರಕ್ಕೆ ಡಿಕ್ಕಿ ಹೊಡೆದಿದ್ದು ಯಾವ್ದೂ ನನ್ಗ್ ಗೊತ್ತಿಲ್ಲಮ್ಮ.
ಅದೆಲ್ಲ ಇರ್ಲಿ, ಏನ್ ಕುಡಿತೀರಾ, ಟೀನಾ ಕಾಫಿನಾ?
ಅದೆಲ್ಲ ನಂಗ್ ಬೇಡಮ್ಮ, ನೀರ್ ಮಾತ್ರ ಕೊಡಮ್ಮ ಸಾಕು.
ಸರಿಮಾ.
ಅಕ್ಕ, ನೀನ್ ಕುತ್ಕೊಳ್ಳಕ್ಕ, ನಾನ್ ನೀರ್ ತಗೊಂಡ್ಬರ್ತೀನಿ.
ಹೌದು, ನೀನೆಲ್ಲಮ್ಮ ಕೆಲ್ಸ ಮಾಡೋದು?
ಅಮ್ಮ, ನಾನೊಂದು ಬಟ್ಟೆ ಅಂಗಡೀಲಿ ಸೇಲ್ಸ್ ವಿಮೆನ್ ಆಗಿದ್ದೀನಮ್ಮ.
ನಿನ್ ತಂಗಿಮ್ಮ?
ತಂಗಿ ಕಾಲೇಜ್ ಓದ್ತಿದ್ದಾಳೆ.
ಓ ಸರಿ ಸರಿ.
ಅಪ್ಪ ಚಿಕ್ಕದಾಗಿ ಒಂದು ಅಂಗಡಿ ಇಟ್ಕೊಂಡಿದ್ದಾರೆ ಪಕ್ಕದ ಸ್ಟ್ರೀಟಲ್ಲೇ.
ಓಹೋ, ಹ್ಮ್.
ಅಮ್ಮ ತೀರ್ಕೊಂಬಿಟ್ರು.
ಓ, ಮನೆಮ್ಮ? ಮನೆ ಚೆನ್ನಾಗಿದೆಯಲ್ಲ?
ಬಾಡಿಗೆ ಮನೇನಮ್ಮ.
ಓ ಸರಿ ಸರಿ ಬಿಡು, ಚೆನ್ನಾಗಿದೆ ಅಮ್ಮ.
ಏನಮ್ಮ, ನಿಮ್ಮನ್ನ ಕಾಪಾಡಿರೋ sandhyaಗೆ ಧನ್ಯವಾದ ಹೇಳಕ್ ಬಂದ್ರಾ ಇಲ್ಲ ಪ್ರಶ್ನೆ ಮಾಡಕ್ ಬಂದ್ರಾ?
ಏಯ್
ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೆ ಇದ್ದೀರಾ.
ಯಾಕೆ?
ಸುಮ್ನಿರೇ, ಇವಳು ಯಾವಾಗ್ಲೂ ಹೀಗೇನಮ್ಮ. ನೀರ್ ಕೊಡು. ತಗೊಳ್ಳಿಮ್ಮ.
ಇವಳೆಸ್ರೇನಮ್ಮ?
ದಿವ್ಯಾಮ್ಮ.
ಓ ಪರವಾಗಿಲ್ವಲ್ಲ, ತುಂಬಾ ಚುರುಕಾಗಿದ್ದಾಳೆ.
ನನ್ನ ಇಬ್ಬರು ಹೆಣ್ಮಕ್ಳನ್ನು ಅದೇ ರೀತಿ ಬೆಳೆಸಿದೀನಮ್ಮ. ತಾಯಿ ಇಲ್ದಿರೋ ನೋವು ಅವ್ರಿಗೆ ಯಾವತ್ತೂ ಗೊತ್ತಾಗ್ಬಾರ್ದು ಅಂತ ನಾನು ಆ ರೀತಿ ಬೆಳೆಸಿದ್ದೀನಿ.
ಒಳ್ಳೇದು ಬಿಡಿ. sandhya, ನಾನ್ ಹೊರಡ್ತೀನಮ್ಮ.
ಅಮ್ಮ, ಸ್ವಲ್ಪ ಇರಿ ಇರಿ, ಊಟ ಮಾಡ್ಕೊಂಡು ಆರಾಮಾಗಿ ಹೋಗುವಂತ್ರಿ. ನಮ್ಮಕ್ಕ ತುಂಬಾ ಚೆನ್ನಾಗ್ ಅಡ್ಗೆ ಮಾಡ್ತಾಳೆ.
ಪರವಾಗಿಲ್ಲಮ್ಮ, ಇನ್ನೊಂದಿನ ನನ್ ಮಗನ್ ಜೊತೆ ಬಂದು ಚೆನ್ನಾಗ್ ತಿಂತೀನಿ, ಸಾಕಾ? ತಗೊಮ್ಮ, ಮತ್ ನಾನ್ ಹೊರಡ್ತೀನಮ್ಮ.
ಸರಿಮಾ.
ಇಲ್ ನೋಡಿ, ನಾನು ಹೋಗ್ಬರ್ತೀನಿ.
ಹಾ ಆಯ್ತಮ್ಮ, ಒಳ್ಳೇದು.
ಹಲೋ
ಸರ್, ನಿಮ್ಮ ಮನೆ ಹೆಣ್ ಕೇಳಕ್ ಬಂದಿದ್ದಲ್ಲ, ಅರುಣ್ ಮಾತಾಡ್ತಾ ಇದ್ದೇನೆ.
ಅಲ್ಲಪ್ಪ, ನಾನೇ ನಿಂಗೆ ಫೋನ್ ಮಾಡೋಣ ಅಂತ ಇದ್ದೆ.
ಹೇಳಿ ಸರ್.
ನನ್ನ ಮಗಳ ಹತ್ರ ಮಾತಾಡ್ದೆ, ನಮ್ಮ ಹತ್ರ ದುಡ್ಡಿಲ್ಲ, ಈಗ ಯಾಕೆ ಮದ್ವೆ ಬೇಡ ಅಂತ ಹೇಳ್ಬಿಟ್ಲಪ್ಪ.
ಸರ್, ನಾನು ವರದಕ್ಷಿಣೆ ಏನು ಕೇಳ್ತಾ ಇಲ್ವಲ್ಲ?
ನಾನು ಕೂಡ ಅದನ್ನೇ ಅವಳಿಗೆ ಹೇಳಿದ್ನಪ್ಪ. ನೀನು ನಂಗೆ ತುಂಬಾ ಹಿಡಿಸ್ಬಿಟ್ಟಿದ್ಯಾ ನೋಡಪ್ಪ. ನೀನ್ ಯಾವಾಗ ಬೇಕಾದ್ರೂ ನಿಮ್ ಮನೆಯವ್ರ ಜೊತೆ ಬಂದು ಹೆಣ್ಣನ್ನ ನೋಡು.
ಒಳ್ಳೇದಾಯ್ತು ಸರ್, ಕುಟುಂಬದ ಜೊತೆ ಬರ್ತೀನಿ. ತುಂಬಾ ಸಂತೋಷ ಆಯ್ತು ಸರ್, ಫೋನ್ ಇಡ್ತೀನಿ.
ಹಾ, ನೀನ್ ಫೋನ್ ಮಾಡಪ್ಪ.
ಸರಿ ಸರ್.
ಹಾ, ಒಳ್ಳೇದು. ಅಬ್ಬಾ, ನನ್ನ ಮಗಳಿಗೆ ಒಳ್ಳೆ ಹುಡುಗ ಸಿಗ್ತಾ ಇದ್ದಾನೆ. ದೇವರು ಒಳ್ಳೆ ರೀತಿಲಿ ಮದುವೆನ ಮಾಡಿಸ್ಬಿಟ್ರೆ ನನಗಷ್ಟೇ ಸಾಕು.
ಹೇಳಮ್ಮ.
ಏ, ನನ್ನ ಕಾಪಾಡಿದ sandhyaನ ನಾನು ಹೋಗಿ ನೋಡ್ಕೊಂಬಂದೆ. ಹೆಸರು ಇದ್ದ ಹಾಗೆ ಸುಂದರವಾಗಿ ಕಳ್ಳೆಯಾಗಿದ್ದಾಳ್ ಕಣೋ.
ಅದಕ್ಕೇನಮ್ಮ ಇವಾಗ?
ಏನೋ ಅವಳನ್ನ ನಮ್ಮನೆ ಸೊಸೆ ಕರ್ಕೊಂಡ್ ಬಂದ್ರೆ ಹೇಗಿರುತ್ತೆ ಗೊತ್ತಾ?
ಅಮ್ಮ ಮತ್ತೆ ಶುರು ಮಾಡ್ದ ನೀನು? ಅಯ್ಯೋ, ಯಾರನ್ನ ನೋಡಿದ್ರೆ ಅವಳನ್ನ ಮದುವೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಇವಳನ್ನ ಮದುವೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾನೇ ಇರ್ತೀಯ.
ಹ್ಮ್.
ನೀನು ಐಶ್ವರ್ಯ ರಾಯ್ ಮಾತ್ರ ಹೇಳಿಲ್ಲ. ಯಾಕಂತಂದ್ರೆ ಅವಳಿಗೆ ಅಭಿಷೇಕ್ ಬಚ್ಚನ್ ಜೊತೆ ಮದುವೆ ಆಗಿದೆ, ಇಲ್ಲಾಂತಂದ್ರೆ ಅವಳನ್ನೂ ಬಿಡ್ತಿರ್ಲಿಲ್ಲ ಅಲ್ವಾ?
ಏಯ್, ಏನೋ ನನ್ನ ಹೀಗೆ ಕಿಂಡಲ್ ಮಾಡ್ತೀಯಾ? ಇನ್ನು ಎಷ್ಟ್ ದಿನನೋ ನಾನು ಒಬ್ಳೇ ಇರೋದು?
ಹಂಗಾದ್ರೆ ನಿಮಗೂ ಜಗಳ ಮಾಡೋಕ್ಕೊಬ್ಳು ಬೇಕು ಅಂದಂಗಾಯ್ತು.
ಅಯ್ಯೋ, ಸುಮ್ನೆ ಇರೋ. ನಾನು ಹಾಗಲ್ಲ, sandhya ಕೂಡ ಆ ರೀತಿಯಲ್ಲ. ಅವ್ರ ಕುಟುಂಬ ತುಂಬಾ ಒಳ್ಳೆ ಕುಟುಂಬ ಕಣೋ. ಅವಳಿಗೆ ತುಂಬಾ ತಾಳ್ಮೆ ಇದೆ. ಏಯ್, ನಾನು ಅವಳತ್ರ ಮದ್ವೆ ಬಗ್ಗೆ ಮಾತಾಡಕ್ ಹೋಗ್ತಿದ್ದೀನೋ?
ಅಮ್ಮಮ್ಮಮ್ಮ ಸುಮ್ಮಿರಮ್ಮ ನೀನು, ಏನೋ ತಪ್ಪಾಗಿ ತಿಳ್ಕೊಂತಾರೆ.
ಇಲ್ಲ ಕಣೋ, ಏನೋ ಒಂದು ಅಂತ ಏನೇನೋ ಮಾತಾಡಲ್ಲ. sandhyaನ ಕರ್ದು ಒಬ್ಬಳನ್ನೇ ಮಾತಾಡಿಸ್ತೀನಿ.
ಏನಾದರೂ ಮಾಡಿ, ನಾನು ಹೇಳಿದ್ರೆ ನನ್ನ ಮಾತು ಕೇಳ್ತೀರಾ ನೀವು? ಹ್ಞೂ ಸರಿ, ಓಕೆ, ನಿಮ್ಮಿಷ್ಟ.
ಹ್ಮ್.
ಮತ್ತೆ ನನಗೇನು ಹೇಳೋದಕ್ಕಿಲ್ಲ.
ಹುಡುಗನ್ ಮನೆ ಕಡೆಯವ್ರು ಬಂದಿದಾರಾ?
ಹಾ ಬನ್ನಿ, ಇನ್ನೇನು ಬಂದ್ಬಿಡ್ತಾರೆ, ನೀವು ಒಳಗಡೆ ಹೋಗಿ. ಹಾ ಹೋಗಿ.
ಹೌದಾ? ಸರಿ ಸರಿ.
sandhya, ಹುಡುಗನ ಕಡೆಯವ್ರು ಬಂದ್ಬಿಟ್ರಮ್ಮ.
ಹ್ಮ್.